ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಕೇವಲ ಸಾಮಾಜಿಕ ಅವಗಾಹನೆಯನ್ನು ಉಂಟು ಮಾಡೋದಕ್ಕೋಸ್ಕರ, ಪಬ್ಲಿಕ್ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರ, ನಿಮ್ಮ ಆರೋಗ್ಯಕ್ಕೆ, ನಮ್ಮೆಲ್ಲರ ಆರೋಗ್ಯಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರೂ ಸಹ ಪೂರ್ತಿಯಾಗಿ ನೋಡಿ. ಹಾಲು ನಮಗೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹಾಲು ಖಂಡಿತ ಬೇಕು. ನಾವು ಟೀ ಕುಡಿತೀವಿ, ಕಾಫಿ ಕುಡಿತೀವಿ, ಹಾಲು ಕುಡಿತೀವಿ, ಎಕ್ಸೆಟ್ರಾ ಎಕ್ಸೆಟ್ರಾ ಹಾಲಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ಉಪಯೋಗಿಸ್ಕೊತೀವಿ. ಹಳ್ಳಿಗಳಲ್ಲಿರ್ತಕ್ಕಂಥವರು ತುಂಬ ಅದೃಷ್ಟವಂತರು ಈ ಹಾಲಿನ ವಿಷಯದಲ್ಲಿ. ಆದರೆ ಸಿಟೀಸಲ್ಲಿರ್ತಕ್ಕಂಥವ್ರು ಎಷ್ಟು ದುರದೃಷ್ಟ ಅಂತಂದರೆ, ಈ ಈ ಹಾಲಲ್ಲಿ ಎಂತಹ ಕೆಮಿಕಲ್ಸನ್ನು ಉಪಯೋಗಿಸಿ ಈ ಹಾಲನ್ನು ಈ ಹಾಲು ಬರ್ತಾ ಇದೆ ಅಂಥೇಳಿ ತುಂಬ ಜನಕ್ಕೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಹಾಲು ಸಿಕ್ಕಿದ್ರೆ ಸಾಕು, ತಗೊಂಡು ಬಂದು ಉಪಯೋಗಿಸ್ಕೊಳ್ಳೋಣ ಅಂತಕ್ಕಂಥ ಜನ ಇರ್ತಕ್ಕಂಥದ್ದು. ಇವಾಗ ಯಾರು ಸಹ ಈ ಹಳ್ಳಿಯಲ್ಲಿರ್ತಕ್ಕಂತಹ ಈ ದಾ ಹಸುಗಳನ್ನು ಮೇಯಿಸೋರ ಹತ್ರ ಹೋಗಿ ಹಾಲನ್ನು ತೊಗೊಂಡು ಬರೋಣ ಅಂತ ಯಾರಿಗೂ ಸಹ ಇರಲ್ಲ. ಹೇಗೋ ಒಂದು ಹೇಗೋ ಮಾಡಿ ಹಾಲು ಸಿಕ್ಕಿದ್ರೆ ಸಾಕು ನಮಗೆ, ತೊಗೊಂಡು ಬಂದು ಹೇಗೆ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ತುಂಬ ಜನ ನೋಡ್ತಾ ಇರ್ತಾರೆ. ಆದರೆ ಈ ಹಾಲಲ್ಲಿ ಎಷ್ಟೊಂದು ಮಟ್ಟಿಗೆ ಕೆಮಿಕಲ್ಸನ್ನು ಮಿಕ್ಸ್ ಮಾಡ್ತಾರೆ ನಿಮಗೂ ಗೊತ್ತಾ? ಯಾವ ಯಾವ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಾರೆ ಈ ಹಾಲಲ್ಲಿ? ತುಂಬ ಜನ ತುಂಬ ಜನ ಇದ್ದಾರೆ ಇಂಥ ಕ ಇಂತಹವರು ಹಾಲನ್ನು ಮಿಕ್ಸ್ ಮಾಡಿ ಈ ಒಂದು ಅರ್ಧ ಲೀಟ್ರ್ ಹಾಲನ್ನು ಮೂರು ಲೀಟ್ರ್ ಹಾಲು ಮಾಡ್ತಕ್ಕಂಥವ್ರು ಸಹ ಇದ್ದಾರೆ. ಅದು ಹೇಗೆ ಮಾಡ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ನೋಡಿ, ನಾವು ಹಾಲನ್ನು ಹೇಗೆ ತೊಗೊಂಡು ಬರ್ತೀವಿ ಸಿಟೀಸಲ್ಲಿ ನಾನು ಹೇಳ್ತಾ ಇದ್ದಾರೆ. ಬಾಟಲ್ಸಲ್ಲಿ ಕೆಲವರು ಹಾಕ್ಕೊಂಡು ಬಂದು ಕೊಡ್ತಾರೆ ಹಾಲನ್ನು. ಈ ವಾಟರ್ ಬಾಟಲ್ಸ್ ಇರ್ತಾವಲ್ಲ, ಅದರಲ್ಲಿ ಹಾಕ್ಕೊಂಡು ಬಂದು ಕೊಡ್ತಾರೆ ಕೆಲವೊಬ್ಬರು. ಇನ್ನು ಕೆಲವರು ಹೋಗಿ ಹಾಲು ಪ್ಯಾಕೆಟ್ಗೆ, ಈ ಬ್ರ್ಯಾಂಡೆಡ್ ಹಾಲು ಏನು ನಾವು ನಂದಿನಿ, ಕೋಮಲ್ಲು, ಇನ್ನೊಂದು ಎಕ್ಸೆಟ್ರಾ ಯಾವುದು ಈ ತಿರುಮಲ ಎಕ್ಸೆಟ್ರಾ ಬ್ರ್ಯಾಂಡೆಡ್ ಡೈರಿ ಈ ಒಂದು ಹಾಲು ಪ್ಯಾಕೆಟ್ಗಳನ್ನು ನಾವು ತೊಗೊಂಡು ಬಂದು ಉಪಯೋಗಿಸ್ಕೊತೀವಿ. ಇದೊಂದು ಪದ್ಧತಿ. ಇನ್ನೊಂದು, ಇನ್ನು ಕೆಲವರು ಈ ಕ್ಯಾನ್ ಇಟ್ಕೊಂಡು ಬೆಳಗ್ಗೆ ಸಾಯಂಕಾಲ ಮಾರ್ತಾ ಇರ್ತಾರೆ. ಅವ್ರ ಹತ್ರ ಹೋಗಿ ಕವರ್ಗಳಲ್ಲಿ ಹಾಕ್ಸ್ಕೊಂಡು ಬರ್ತಾರೆ. ಸರಿ, ಹೇಗೋ ಒಂದು ಹಾಲು ಸಿಕ್ಕಿದ್ರೆ ಸಾಕಪ್ಪ ಅಂಥೇಳಿ ಕೆಲವರು ತಗೊಂಡು ಬಂದು ಉಪಯೋಗಿಸ್ಕೊತಾರೆ. ಈ ಹಾಲಲ್ಲಿ ಎಷ್ಟರ ಮಟ್ಟಿಗೆ ಕೆಮಿಕಲ್ಸ್ ಮಿಕ್ಸ್ ಆಗ್ತಾ ಇದೆ ಅಂತ ಹೇಳಿ ಟಿ ವಿ ನೈನಲ್ಲಿ ಒಂದು ಎರಡು ತಿಂಗಳ ಮುಂಚೆ ನ್ಯೂಸು ಸಹ ಬಂದಿತ್ತು. ಈ ಹಾಲಲ್ಲಿ ಈ ಹ ನೀರನ್ನು ಕಲಸಿದ್ರೆ ಏನೂ ಸಹ ಆಗೋದಿಲ್ಲ, ಪರವಾಗಿಲ್ಲ, ಅದೇನು ಆರೋಗ್ಯಕ್ಕೆ ಅಷ್ಟೊಂದು ಎಫೆಕ್ಟ್ ಏನು ಆಗೋದಿಲ್ಲ, ಅದು ಒಂದು ಸ್ವಲ್ಪ ಗಟ್ಟಿ ಇರಲ್ಲ ಅಷ್ಟೇ ಹಾಲು. ಆದರೆ ಇದರಲ್ಲಿ ವಿಷಪೂರಿತವಾಗಿರ್ತಕ್ಕಂಥ ಕೆಮಿಕಲ್ಸನ್ನು ಮಿಕ್ಸ್ ಮಾಡಿ ಅದೇ ಹಾಲನ್ನು ನಾವು ಮಕ್ಕಳಿಗೆ ಕೊಡ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಡ್ತೀವಿ. ಆ ಮಕ್ಕಳು ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗದಿರೇ ಕ್ಯಾನ್ಸರ್ ಬಂದು ತೀರೋಗ್ತಾ ಇದೆ ಮಕ್ಕಳು. ತುಂಬ ನ್ಯೂಸಸ್ಸಲ್ಲಿ ಬರ್ತಾ ಇದೆ, ನೋಡಿ ನೋಡಿ, ದಯವಿಟ್ಟು ನೋಡಿ, ಇಂಥವೆಲ್ಲ ಕಣ್ಣು ತೆರೆದು ನೋಡಿ ಇವಾಗಾದ್ರೂ.
ದಯವಿಟ್ಟು ಹಾಲಿನ ವಿಷಯದಲ್ಲಿ ತುಂಬ ಅಪ್ರಮತ್ತವಾಗಿರ್ಬೇಕು. ಯಾಕಂತಂದರೆ ಹಾಲಲ್ಲೇ ನಾವು ಪ್ರತಿದಿನ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಲ್ಲನೂ ಉಪಯೋಗಿಸ್ತೀವಿ. ದಿನ ಆದರೆ ಪ್ರತಿದಿನವೂ ಯಾವುದೋ ಒಂದು ರೀತಿಯಲ್ಲಿ ಉಪಯೋಗಿಸ್ತೀವಿ. ದಯವಿಟ್ಟು ಇಂತಹ ವಿಷಯಗಳಲ್ಲಿ ನಾವು ಅಪ್ರಮತ್ತವಾಗಿರಬೇಕು. ಹಾಲಿನ ವಿಷಯದಲ್ಲಿ ಮುಖ್ಯವಾಗಿ ಎಷ್ಟೊಂದು ಕೆಮಿಕಲ್ಸ್ ಹಾಕ್ತಾರೆ ಈ ಕೆಲವು ಜನ ಅಂತಂದರೆ, ಈ malthodextrin ಅಂತಕ್ಕಂತಹ ಒಂದು ಕೆಮಿಕಲ್ಸನ್ನು ಮೂಟೆಗಳು ಮೂಟೆಗಳು ತಂದಿಕ್ಕೊಂತಾರೆ ಇವ್ರ ಮನೆಯಲ್ಲಿ. ಮೂಟೆಗಳು ಮೂಟೆಗಳು ತಂದು ಮನೆಯಲ್ಲಿಕ್ಕೊಂಡು ಆ ಅರ್ಧ ಲೀಟ್ರ್ ಹಾಲನ್ನು ಒಂದು ಮಿಕ್ಸಿ ಜಾರ್, ಈ ಜ್ಯೂಸ್ ಜಾರ್ ಇರುತ್ತೆ ನೋಡಿ, ಅದರಲ್ಲಿ ಹಾಕಿ ಅರ್ಧ ಲೀಟ್ರ್ ಹಾಲನ್ನು ಆ ಹಾಲಲ್ಲಿ ಎರಡು ಒಂದೆರಡು ಸ್ಪೂನು ಈ malthodextrin ಅಂತಕ್ಕಂಥ ಕೆಮಿಕಲ್ಸನ್ನು ಹಾಕಿ ಅದರಲ್ಲಿ ಸ್ವಲ್ಪ ಕಲ್ಲುಪ್ಪು ನಾವು ಉಪಯೋಗಿಸ್ತೀವಲ್ವ ಅಡುಗೆಗೆ, ಆ ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಪಾಮ್ ಆಯಿಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆ ಅರ್ಧ ಲೀಟ್ರ್ ಹಾಲು ಮೂರು ಲೀಟ್ರ್ ಹಾಲಾಗುತ್ತೆ. ಗಟ್ಟಿಯಾಗಿ, ಅದು ಗಟ್ಟಿಯಾಗಿ ಬಿಳಿಯಾಗಿ, ಸ್ವಲ್ಪ ಕೂಡ ಇದರಲ್ಲಿ ನಾವು ಕೆಮಿಕಲ್ಸ್ ಮಿಕ್ಸ್ ಮಾಡಿದ್ದೀವಿ ಅಂತೇಳಿ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ. ಅರ್ಧ ಲೀಟ್ರ್ ಹಾಲನ್ನು ಮೂರು ಲೀಟ್ರ್ ಹಾಲಾಗಿ ಮಾಡ್ತಾರೆ. ಈ malthodextrin ಅಂತಕ್ಕಂಥ ಕೆಮಿಕಲ್ಲು ಈ ಏನು ಐಸ್ ಕ್ರೀಮು, ಬಿಸ್ಕಟ್ಸು, ಇನ್ನೂ ಕೆಲವೊಂದು ಪ್ರಾಡಕ್ಟ್ಸಲ್ಲಿ ಯೂಸ್ ಮಾಡ್ತಾರೆ. ಅಲ್ಲಿವರೆಗೂ ಪರವಾಗಿಲ್ಲ, ಇದೇನೋ ತೊಂದರೆ ಕೊಡೋದಿಲ್ಲ. ಆದರೆ ಹಾಲಲ್ಲಿ ಮಿಕ್ಸ್ ಮಾಡ್ತಾರೆ ಇವರು. ಇವ್ರಿಗೆ ಎಷ್ಟು ಘೋರ ಕಲಿಯುಗದಲ್ಲಿ ಎಷ್ಟು ಘೋರ ಇಲ್ಲ ಅಂತಂದರೆ, ಘೋರ ಕಲಿಯುಗ ಇಲ್ಲ ಅಂತಂದರೆ ಹಾಲಲ್ಲಿ ಕೆಮಿಕಲ್ಸನ್ನು ಮಿಕ್ಸ್ ಮಾಡ್ತಾರೆ. ಇನ್ನು ಕೆಲವರು ನೀರಲ್ಲೂ ಸಹ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಅರ್ಧ ಲೀಟ್ರ್ ಹಾಲನ್ನು ಮೂರು ಲೀಟ್ರಾಗಿ ಕನ್ವರ್ಟ್ ಮಾಡಿ ಎಷ್ಟೊಂದು ಜನರ ಪ್ರಾಣಗಳ ಜೊತೆ ಇವರು ಆಟ ಆಡ್ಕೊತಾ ಇದ್ದಾರೆ. ಏನೋ ಪಾಪ ಇವರು ಬ್ರ್ಯಾಂಡೆಡ್ ಡೈರಿ ಪ್ರಾಡಕ್ಟ್ಸು ಅಂಥೇಳಿ ನಮ್ಮ ನಂಬಿ ಹೋದರೆ, ಕೆಲವತ್ತು ಕೆಲವೊಬ್ಬರು ನಾವು ನಂಬಿ ಹೋದರೆ ಕೆಲವೊಬ್ರ ಹತ್ರ ಎಷ್ಟೊಂದು ಮೋಸ ಮಾಡ್ತಾರೆ ಅಂತ ಹೇಳಿ ಈ ಕಲಿಯುಗದಲ್ಲಿ ಮನುಷ್ಯರು ರಾಕ್ಷಸ ರಾಕ್ಷಸರು ಮನುಷ್ಯ ರೂಪದಲ್ಲಿ ತಿರುಗ್ತಾ ಇದ್ದಾರೆ ಅಂತದಕ್ಕೂ ಇದು ಒಂದು ಉದಾಹರಣೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ಕ್ಯಾನು ಒಂದು ಕ್ಯಾನು ಅಂದಾಜು ನಲವತ್ತು ಲೀಟ್ರ್ can ಡೈರಿಯಲ್ಲಿ, ಆ ನಲವತ್ತು ಲೀಟ್ರ್ ಕ್ಯಾನಲ್ಲಿ ಕೆಲವೊಂದು ಡೈರಿ, ಎಲ್ಲ ಡೈರಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದು ಡೈರಿಗಳಲ್ಲಿ ನಲವತ್ತು ಲೀಟರ್ ಕ್ಯಾನಲ್ಲಿ ನಲವತ್ತು ಲೀಟರ್ ಇದನ್ನು ಮಿಕ್ಸ್ ಮಾಡ್ತಾರೆ. ಗೊತ್ತಾಗಲ್ಲ. ನಲವತ್ತು ಲೀಟ್ರ್ ಮಾ ಮಿಕ್ಸ್ ಮಾಡಿ ಅದರಲ್ಲಿ ಇನ್ನೊಂದು ಮತ್ತೊಂದು ಕೆಮಿಕಲ್ಸು, ಸೋಡಿಯಮ್ಮು, ಪೊಟ್ಯಾಷಿಯಮ್ಮು, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಡಾಲ್ಡ ಎಲ್ಲ ಮಿಕ್ಸ್ ಮಾಡಿ ಈ ಒಂದು ಡೈರಿಗೆ ಕಳಿಸ್ತಾರೆ. ಗಟ್ಟಿಯಾಗೇ ಇರುತ್ತೆ ಹಾಲು, ಗಟ್ಟಿಯಾಗೇ ಇರುತ್ತೆ. ಯಾಕಂದರೆ ಇವ್ರು ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡ್ತಾರಲ್ವ, ಗಟ್ಟಿಯಾಗಿರುತ್ತೆ. ಆ ಕೇಂದ್ರಗಳಲ್ಲೂ ಮುಖ್ಯ ಹಾಲು ಕೇಂದ್ರಗಳಲ್ಲಿ ಏನಿರುತ್ತೆ, ಅವ್ರು ಮೀಟರ್ ಇಕ್ತಾರೆ. ಅದರಲ್ಲಿ ಮೀಟರ್ ಇಕ್ಕಿದಾಗ ಅದರಲ್ಲಿ ಆ ಮೀಟ್ರ್ ಏನು ತೋರಿಸುತ್ತೆ, ಹಾಲು ಎಷ್ಟು ಗಟ್ಟಿಯಾಗಿದೆ ಅಂತ ಮಾತ್ರ ಆ ಮೀಟರ್ ರೀಡಿಂಗ್ ತೋರಿಸುತ್ತೆ. ಇವರು ಕಲಸಿರ್ತಕ್ಕಂಥ ಕೆಮಿಕಲ್ಸನ್ನು ತೋರಿಸೋದಿಲ್ಲ. ಆ ಹಾಲು ಕೇಂದ್ರದವ್ರಿಗೂ ಪಾಪ ಗೊತ್ತಾಗೋದಿಲ್ಲ. ಒಂದು ಫೈನ್ ಡೇ ಒಂದು ಫೈನ್ ಡೇ ಒಂದು ದಿನ ಇವರ ಪಾಪ ಎಲ್ಲ ಹೊರ್ಗಡೆ ಬರುತ್ತೆ. ಆಗ ಫುಡ್ ಇನ್ಸ್ಪೆಕ್ಟರ್ಸು ಎಲ್ಲ ಬಂದು ಇವರ ಒಂದು ಭಾಗವತಗಳು, ಇವರ ಒಂದು ಕೆಲಸಗಳೆಲ್ಲ ಆಚೆ ಇಕ್ತಾರೆ. ಇದು ಆಗ್ತಕ್ಕಂಥ ಕೆಲಸ. ದಯವಿಟ್ಟು ಎಲ್ಲರಿಗೂ ನಾನು ಸಿಟೀಸಲ್ಲಿರ್ತಕ್ಕಂಥ ಪ್ರಾರ್ಥನೆ ಮಾಡೋದು ಏನು ಅಂತಂದರೆ, ನಿಮ್ಗೆ ಯಾರಾದರೂ ಗೊತ್ತಿರ್ತಕ್ಕಂಥವ್ರು, ಹತ್ರ ಇರ್ತಕ್ಕಂಥವ್ರು, ಹಸುಗಳು ಮೇಯ್ಸೋರಿದ್ದರೆ ಅವ್ರ ಹತ್ರ ಹೋಗಿ ನೀವು ಮಾತಾಡಿಕೊಂಡು, ನಿಮಗೆ ದೂರ ಆದರೆ ಒಂದು ಎರಡು ಮೂರು ಲೀಟ್ರ್ ಹಾಲನ್ನು ಇದು ನೀವೇ ತಗೊಂಡು ಬಂದು ಇಟ್ಕೊಳ್ಳಿ. ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಏನೂ ಸಹ ಆಗೋದಿಲ್ಲ. ಅಟ್ಲೀಸ್ಟ್ ಈ ಕೆಮಿಕಲ್ಸ್ ಇಂದ ಆದರೂ ಮುಖ್ಯವಾಗಿ ಮನೆಯಲ್ಲಿ ಮಕ್ಕಳಿರ್ತಕ್ಕಂಥವ್ರು ಈ ಕೆಲಸವನ್ನು ತಪ್ಪದೇರ ಮಾಡಿ. ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಇದು ಮೊದಲು ತೊಂದರೆ ಕೊಡ್ತಕ್ಕಂಥದ್ದು. ನಾವು ಹೇಗೋ ಜೀರ್ಣ ಮಾಡ್ಕೊತೀವಿ, ನಾವು ಹೇಗೋ ಇರ್ತೀವಿ ದೊಡ್ಡವರು. ಮಕ್ಕಳು ಈ ಹತ್ತು ಹನ್ನೆರಡು ವರ್ಷದ ಒಳಗಡೆ ಇರ್ತಕ್ಕಂತಹ ಮಕ್ಕಳಿದ್ದಾರೆ ನೋಡಿ, ಅವ್ರಿಗೆ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ತುಂಬ ನ್ಯೂಸಸ್ಸಲ್ಲೂ ಸಹ ಬರ್ತಾ ಇದೆ. ಈ ಒಂದು ನ್ಯೂಸಸ್ಸಲ್ಲಿ ಈ ಬರ್ತಕ್ಕಂಥ ನೋಡಿ ಈ ಒಂದು ಆವೇದನೆಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೊಳ್ಳಿ. ಗಟ್ಟಿಯಾಗಿ ಇಂತಹ ಮಾ ಪ್ರಶ್ನೆಗಳನ್ನು ಮಾಡಬಾರ್ದು ಯಾರಿಗೂ ಸಹ. ತುಂಬ ಜನಕ್ಕೆ ಗಟ್ಟಿಯಾಗಿ ಕೇಳಿದ್ರೆ, ಹಾಂ ನೀವು ಎಲ್ಲರನ್ನೂ ಬೈತೀರಿ, ಎಲ್ಲರೂ ನಿಮ್ಗೇನು ಅವಶ್ಯಕತೆ, ಎಲ್ಲರನ್ನೂ ಬೈತೀರಿ ಅಂಥೇಳಿ ನಾವು ಅವ್ರು ತಪ್ಪು ಮಾಡ್ತಾಯಿದ್ರು ನಾವು ಪ್ರಶ್ನೆ ಮಾಡಬಾರ್ದು. ಸ್ವಲ್ಪ ಜನಕ್ಕೆ ನೀವು ಏನಾದರೂ ಮಾಡ್ಕೊಳ್ಳಿ, ಗಟ್ಟಿಯಾಗಿ ನಾನು ಖಂಡಿತ ತಪ್ಪಾಗ್ತಾಯಿದ್ರೆ ಖಂಡಿತ ಪ್ರಶ್ನೆ ಅಂತೂ ಮಾಡೇ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಪಬ್ಲಿಕ್ ಅಪ್ರಮತ್ತವಾಗಿರಿ ಹಾಲಿನ ವಿಷಯದಲ್ಲಿ. ಈ ಹಾಲಿನ ವಿಷಯದಲ್ಲಿ ಇದು ಕೆಮಿಕಲ್ಸ್ ಮಿಕ್ಸ್ ಮಾಡೋದು ಒಂದು ಕಡೆ ಆದರೆ, ಇನ್ನೂ ಘೋರವಾಗಿ ಹಸುಗಳ ಜೊತೆಯೇ ಆಟ ಆಡ್ತಕ್ಕಂಥವ್ರು ಇನ್ನೂ ತುಂಬ ಜನ ಇದ್ದಾರೆ. ಆ ವೀಡಿಯೋಸು ಸಹ ತುಂಬ ನಮಗೆ ವಾಟ್ಸಪ್ ಗ್ರೂಪಲ್ಲಿ ಬಂದಿದೆ. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇವರು ಈ ಕೆಲವೊಬ್ಬರು ಪ ಹಸುಗಳ ಜೊತೆ, ಎಮ್ಮೆಗಳ ಜೊತೆ, ಪ್ರಾಣಿಗಳ ಜೊತೆ ಹೇಗೆ ಇವರು ಚೆಲಗಾಟ ಆಡ್ತಾ ಇದ್ದಾರೆ ಅಂಥೇಳಿ ಈ ಒಂದು ಮುಂದಿನ ವಿಡಿಯೋಗಳು ತೋರಿಸ್ತೀನಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.